Hello, welcome to Preity's Silks. ಈ ವಿಡಿಯೋಲಿ ನಾನು ಮೈಸೂರು ಕ್ರೇಪ್ ಸಿಲ್ಕ್ ಸಾರಿ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಸ್ಮಾಲ್ ಮೋಟಿವ್ಸ್ ಇದೆ, 1000 ಬುಟ್ಟ ಸ್ಟೈಲ್ ಅಂತೀವಲ್ಲ ಆ ಥರದ್ದು. ಏನೇನು ಕಲರ್ಸ್ ಇದೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಒನ್ ರೆಡ್ ಇದೆ. ರೆಡ್ಗೆ ಲೀಫ್ ಗ್ರೀನ್ ಕಲರ್. ಇದು ಡಾರ್ಕ್ ಬಾಟಲ್ ಗ್ರೀನ್ ಬರಲ್ಲ, ಲೀಫ್ ಗ್ರೀನ್ ಬರುತ್ತೆ. So next one peacock blue and pink colour. ಒಂದೆರಡು ಸೀರೆ ಓಪನ್ ಮಾಡಿ ತೋರಿಸ್ತೀನಿ ನಾನು. ಆಲಿವ್ ಗ್ರೀನ್ ಆ್ಯಂಡ್ ಬ್ಲ್ಯಾಕ್. ಇದು ಡಾರ್ಕ್ ಪೀಚ್ ಇದೆ, ಅದಕ್ಕೆ wine colour. Sky blue and purple, bottle green pink, yellow sky blue. ಇದು ಗ್ರೇಶ್ ಬ್ಲೂ ಬರುತ್ತೆ, ಯುನೀಕ್ ಆಗಿದೆ, ಅದಕ್ಕೆ wine colour, magenta wine, black and red, royal blue ಅಂದ್ರೆ ಇಂಕ್ ಬ್ಲೂ ಹೇಳ್ತೀವಲ್ಲ, ಇಂಕ್ ಬ್ಲೂಗೆ rani pink, yellow royal blue, red and black, bottle green red, royal blue Ananda, yellow mustard yellow ಅಂತೀವಲ್ಲ ಅದು, ಅದಕ್ಕೆ black, olive green wine, rani pink green, ರೆಡ್ಗೆ purple, maroon light pink, ಇನ್ನೊಂದು black, black peachish pink, next one ಬ್ಲ್ಯಾಕ್ಗೆ rani pink, black rani pink. ನಾನೇನು ಡ್ರೇಪ್ ಮಾಡಿದ್ದೀನಿ ಸೇಮ್ ಇದೇ ರೀತಿ ಬರುತ್ತೆ. ಸೊ ಒಂದೆರಡು ಸಾರಿ ಓಪನ್ ಮಾಡಿ ತೋರಿಸ್ತೀನಿ. ವೆರಿ ರೇರ್ ಕಲರ್ಸ್ ಓಪನ್ ಮಾಡ್ತೀನಿ, ಬಟ್ ಸೀರೆ ಇಷ್ಟ ಆಯಿತು ಅಂದರೆ ಇಮಿಡಿಯೇಟಾಗಿ ವಾಟ್ಸಪ್ ಮಾಡೇ ಬುಕ್ಕಿಂಗ್ ಮಾಡ್ಕೋಬೇಕು ಆ ರೇರ್ ಕಲರ್ಸ್ನ, ಯಾಕಂದರೆ ತಕ್ಷಣ ಸೋಲ್ಡ್ ಔಟ್ ಆಗುತ್ತೆ. So one of the rare colours in this ಅನ್ನೋ ಥರ ಇದ್ರೆ ಇದು ಥರ ಡೀಪ್ ಬ್ರೌನ್ಗೆ ಲೈಟ್ ಬೇಬಿ ಪಿಂಕ್ ಕಲರ್ ಬರುತ್ತೆ. ಕಲರ್ ಕಾಂಬಿನೇಷನ್ ನೋಡಿ. ಇದೆಲ್ಲ ನಿಮಗೆ 110 to 120 gram thickness ಬರುತ್ತೆ. ಕಂಪ್ಲೀಟ್ ಸಾರಿ ಇದೇ ರೀತಿ ಮೋಟಿವ್ಸ್ ಬರುತ್ತೆ. ಇದು ರಿಚ್ ಪಲ್ಲು ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್. ಈ ಸೀರೆಗಳಲ್ಲಿ ಒಂದು ಸ್ಪೆಸಿಫಿಕ್ ಆಗಿ ನಾನು ಹೇಳಕ್ ಇಷ್ಟಪಡ್ತೀನಿ, ತುಂಬಾನೇ ಸೆನ್ಸಿಟಿವ್ ಸ್ಕಿನ್ ಇರುತ್ತಲ್ಲ, ದಯವಿಟ್ಟು ನೀವು ತಗೋಬೇಡಿ ಈ ಸೀರೆನ. ಯಾಕಂದ್ರೆ ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಇದೆ. ಸೊ ಅದರಿಂದ ಜರಿ ವೀವಿಂಗ್ ಆಗಿರುತ್ತೆ. ಬೇರೆ ಎಲ್ಲೂ ಬಾಡಿಗೆ ಟಚ್ ಆಗ್ಲಿಲ್ಲ ಅಂದ್ರೆ ಟಮಿ ಪೋರ್ಷನ್ ಗ್ಯಾರಂಟಿ ಟಚ್ ಆಗುತ್ತೆ. ಸಿಕ್ಕಾಪಟ್ಟೆ ಹೆವಿ ಸೆನ್ಸಿಟಿವ್ ಇರುತ್ತಲ್ಲ ಅವ್ರು ಮಾತ್ರ ತಗೋಬೇಡಿ. ಅದರ್ವೈಸ್ ನಾರ್ಮಲ್ ಸ್ಕಿನ್ ಅವ್ರಿಗೆ ಇದು ಏನೂ ಆಗಲ್ಲ, ಬಟ್ ತುಂಬಾ ಸೆನ್ಸಿಟಿವ್ ಇರೋರ್ಗೆ ಸ್ವಲ್ಪ ಇದಾಗತ್ತೆ. ಯಾಕಾಗತ್ತೆ ತೋರಿಸ್ತೀನಿ ನೋಡಿ. ಇಲ್ಲಿ ಕಂಪ್ಲೀಟ್ ಸ್ಯಾರಿ ಈ ತರ ಜರಿ ಇರೋದ್ರಿಂದ ತುಂಬಾ ಸೆನ್ಸಿಟಿವ್ ಅವ್ರಿಗೆ ಇದು ಪ್ರಿಕ್ಕಿ ಅಂತ ಒಂದ್ ಸ್ವಲ್ಪ ಅನ್ಸ್ಬಹುದು. ಬಟ್ ರೆಗ್ಯುಲರ್ ನಾರ್ಮಲ್ ಸ್ಕಿನ್ ಅವ್ರಿಗೆ ಇದೇನು ಅನ್ಸಲ್ಲ. ಅಂಡ್ ಒಂದು ಡ್ರೈ ಕ್ಲೀನ್ ಆದ ತಕ್ಷಣ ಇನ್ನೂ ಸಟ್ಲ್ ಆಗೋಗುತ್ತೆ ಜರಿ. ಈಗ ನಾನ್ ನೋಡಿ, ನಂದು this is almost ಒಂದು 5 years old sari ನಾನು ಡ್ರೇಪ್ ಮಾಡಿರೋದು. ಒಂದು ಎರಡು ಸತಿ ಡ್ರೈ ಕ್ಲೀನಿಂಗ್ ಕೊಟ್ಟಿದ್ದೀನಿ ನಾನು. ಸೊ ಏನು ಸ್ವಲ್ಪನೂ ಇವಾಗ ನಮಗೆ ಅದು ಚಿಚ್ಚ ಥರ ಅನ್ಸಲ್ಲ. ಸೊ ಇದ್ರಲ್ಲಿ ಇನ್ನೊಂದು ಕಲರ್ ಓಪನ್ ಮಾಡಿ ತೋರಿಸ್ತೀನಿ. ಇದು ಲೈಟ್ ಬ್ಲೂಗೆ ಪರ್ಪಲ್ ಕಲರ್ ಕಾಂಟ್ರಾಸ್ಟ್.
ಬಟ್ ಸಿಕ್ಕಾಪಟ್ಟೆ ರಿಚ್ ಆಗಿ ಕಾಣಿಸುತ್ತೆ ಸೀರೆ. ಯಾವ ಕಂಚಿ ಸೀರೆಗೂ ಕಮ್ಮಿ ಇಲ್ಲ, ಆ ರೀತಿ ಕಾಣಿಸುತ್ತೆ ಇದು. ಸೊ ಲೈಟ್ ಬ್ಲೂಗೆ ಪರ್ಪಲ್ ಕಲರ್ ಕಾಂಟ್ರಾಸ್ಟ್ ಇದೆ. ಇನ್ನೊಂದು ಸ್ಯಾರಿ ನಾನು ತೋರಿಸ್ತೀನಿ ಬ್ಲ್ಯಾಕ್ ಕಲರಲ್ಲಿ. ನಾನೊಂದು ಡ್ರೇಪ್ ಮಾಡಿದ್ದೀನಿ. ಬ್ಲ್ಯಾಕ್ ರೆಡ್ ಕಾಮನ್ನು, ಬ್ಲ್ಯಾಕ್ ಪಿಂಕ್ ಕಾಮನ್ನು. ಬ್ಲ್ಯಾಕ್ಗೆ ಪೀಚ್ ಕಲರ್ ಇದೆಯಲ್ಲ, ಇದು ತುಂಬಾ ರೇರ್ ಆಗಿ ಬರುತ್ತೆ ನೋಡಿ. ಇದು peachish pink, very rare colour. ಇನ್ನೊಂದು ತೋರಿಸ್ಲಾ? ಎಲ್ಲ ಕಲರ್ಸು ಚೆನ್ನಾಗಿದೆ, ಎಲ್ಲ ಓಪನ್ ಮಾಡಬೇಕು ಅನಿಸ್ತಾ ಇದೆ. ಇದು ಡಾರ್ಕ್ ಪೀಚ್ ಬರುತ್ತೆ. ಇದೊಂಥರ ನೋಡೋದಕ್ಕೆ ಸ್ವಲ್ಪ ನಿಮಗೆ ಅರ್ಶಿನ ಕಲರ್ ಅಂತ ಅನ್ಸುತ್ತೆ, ಮಸ್ಟರ್ಡ್ ಯೆಲ್ಲೋ ತರ. ಬಟ್ ಇದು ಆಕ್ಚುಲಿ ಮಸ್ಟರ್ಡ್ ಯೆಲ್ಲೋ ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಇದೆ ಕಲರ್. ಅದಕ್ಕೆ ಈ ತರ ವೈನ್ ಕಲರ್ ಕಾಂಟ್ರಾಸ್ಟ್. ಸೊ ಸೀರೆ ಉಟ್ಕೊಂಡಾಗ ಇದು ಹೇಗೆ ಕಾಣಿಸುತ್ತೆ ನನ್ನ ಸ್ಯಾರಿಲೇ ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಸೊ ಈಗ ನೀವು ನೋಡ್ತಾ ಇದ್ದೀರಾ ನಾನು ಉಟ್ಕೊಂಡಿರೋ ಸೀರೆ ಇದು. ನಾನು ಹೇಳದ್ನಲ್ಲ, ನಾನು ತಗೊಂಡು ಇದು ಆಲ್ಮೋಸ್ಟ್ ಒಂದು 5 ಇಯರ್ಸ್ ಆಗಿದೆ ಸ್ಯಾರಿ. ಸೊ ಅವಾಗ ತೊಗೊಂಡಿರೋದು. ಕಂಪ್ಲೀಟ್ ಸ್ಯಾರಿ ಇದೇ ರೀತಿ ಮೋಟಿವ್ಸ್ ಬರುತ್ತೆ. ಎರಡು ಕಡೆಗೂ ಬಾರ್ಡರ್ಸ್ ಇದೆ. ನಾನು 2 ಟೈಮ್ಸ್ ಆಲ್ರೆಡಿ ಡ್ರೈ ಕ್ಲೀನ್ ಕೂಡ ಮಾಡಿಸಿದ್ದೀನಿ. ಆ್ಯಂಡ್ ಈ ಥರ ರಿಚ್ ಪಲ್ಲು ಕೂಡ ಇದೆ. ಸಖತ್ ಬ್ಯೂಟಿಫುಲ್ ಕಾಣಿಸುತ್ತೆ. 120 ಗ್ರಾಮ್ ಥಿಕ್ನೆಸ್ ಇದೆ ಇದು. ಆ್ಯಂಡ್ ಒಳ್ಳೆ ಫಾಲ್ ಕೊಡುತ್ತೆ, ಫೀಲ್ ಕೂಡ ಚೆನ್ನಾಗಿರುತ್ತೆ. ಇದು ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬರುತ್ತೆ. ಆ್ಯಂಡ್ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಇದೆ. ಸೀರೆ ಪ್ರೈಸ್ ಬಂದು 15,030 ರೂಪಾಯಿ ಆಗುತ್ತೆ, 15,030. ಸೊ ನಿಮ್ಗೆ ಏನಾರ ಇಷ್ಟ ಆಯಿತು ಅಂದರೆ ವಾಟ್ಸಪ್ ಮಾಡಿ ಬುಕಿಂಗ್ ಮಾಡ್ಬೋದು, ಇಲ್ಲಾಂದರೆ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. Thank you.